ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಏನು ಸ್ಪೆಷಲ್ ಅಂತಂತೀರೇನ್ರಿ? ಇವತ್ತು ನೋಡ್ರಿ, ನಿಮಗೆಲ್ಲ ಗೊತ್ತದ, ಮಾರ್ಗಶಿರ ಮಾಸ, ಅದರೊಳಗೂ ಧನುರ್ಮಾಸ. ವಿಶೇಷತೆ ಎಷ್ಟು ಇರ್ತದ. ಮಾರ್ಗಶಿರ ಮಾಸ ಅಂತ ಅಂದ್ರನೇ ಶ್ರೇಷ್ಠವಾದ ಮಾಸ. ನಿಮಗೆ ಮೊನ್ನೆನೇ ವಿಡಿಯೋದೊಳಗೆ ಹೇಳಿದ್ದೆ. ಆ್ಯಕ್ಚುಲಿ ಮೊದಲೆಲ್ಲ ಈಗ ಹೆಂಗೆ ನಾವು ಚೈತ್ರ ವೈಶಾಖ, ನಮಗೆ ಚೈತ್ರ ಅನ್ನೋದು ಫಸ್ಟ್ ಮಂತ್ ಹೆಂಗದ ಹಂಗೆ ಅವಾಗ ಮಾರ್ಗಶಿರ ಮಾಸ ಫಸ್ಟ್ ಇತ್ತಂತ್ರಿ. ಅದು ಚೈತ್ರದೊಳಗೆ, ಚೈತ್ರ ಮಾಸದೊಳಗೆ ಹೂವು ಹಣ್ಣುಗಳು ಚಿಗುರ್ತಾವ, ಗಿಡಗಳು, ಹಾಗಾಗಿ ಹೊಸದೊಂದು ಹಣ್ಣುಗಳು ಬಿಡ್ತಾವ. ಅದಕ್ಕೆ ಹೊಸ ಮಾಸ ಅಂಥೇಳಿ ನಾವು ಚೈತ್ರ ಮಾಸಕ್ಕೆ ಕರಿಲಿಕತ್ವಿ. ಆದ್ರೆ ಫಸ್ಟಿಗೆ ಇದ್ದದ್ದು ಈ ಮಾರ್ಗಶಿರ ಮಾಸನೇ ಫಸ್ಟ್ ಇತ್ತಂತ್ರಿ. ಯಾಕೆ ಅಂತಂದ್ರೆ ಈ ಮಾರ್ಗಶಿರ ಮಾಸದೊಳಗೆ ಲಕ್ಷ್ಮೀ ದೇವಿ ಏನು ನಾವು ಲಕ್ಷ್ಮಿಯ ಆಚರಣೆಯನ್ನ ಏನು ಮಾಡ್ತೀವಲ್ಲ, ನಮ್ಮ ಮನಿ ಒಳಗೆ ಚೇಂಜಸ್ ಯಾರು ಲಕ್ಷ್ಮೀನಾರಾಯಣನ ಪೂಜೆ, ವಿಷ್ಣುವಿನ ಪೂಜೆ, ಮಹಾಲಕ್ಷ್ಮಿಯ ಆರಾಧನೆ ಯಾರು ಮಾಡ್ತಾರೋ ಇದು ಫಲ ಅಂತೂ ಕಟ್ಟಿಟ್ಟ ಬುತ್ತಿ. ಅದಕ್ಕೆ ಈ ಎಲ್ಲ ಮಾಸಗಳಿಗಿಂತ ಈ ಮಾಸಕ್ಕೆ ಬಹಳ ಮಹತ್ವ ಅದ ರೀ. ಅದರ ಸಲುವಾಗಿನೇ ಇದಕ್ಕೆ ಫಸ್ಟ್ ಮಾಸ ಇದನ್ನೇ ಮಾಡಿದ್ರು. ಚೈತ್ರ ವೈಶಾಖ ಎಲ್ಲ 12 ಮಾಸಗಳಲ್ಲಿ ಈ ಮಾಸಕ್ಕೆ ಫಸ್ಟ್ ಮಾಸ ಅಂತ ಹೇಳಿ ಮಾಡಿದ್ರು. ಮತ್ತು ಇವತ್ತು ಗುರುವಾರ ಕೂಡ ಅದ. ಗುರುವಾರ ಲಕ್ಷ್ಮೀ ವ್ರತ ಎಷ್ಟು ಜನ ಮಾಡ್ತಿರ್ತೀರಿ ಅವರಿಗೆಲ್ರಿಗೂ ಇವತ್ತು ಸಾಯಂಕಾಲ ಹೆಚ್ಚಾಗಿ ಎಲ್ಲರೂ ಪೂಜೆ ಮಾಡ್ತಿರ್ತೀರಿ. ನಾನಂತೂ ಮುಂಜಾನೆನೇ ಮಾಡ್ತೀನಿ, ನಿಮಗೆ ಗುರ್ತಿ ಅದ. ಯಾಕಂದ್ರೆ ಅರ್ಲಿ ಮಾರ್ನಿಂಗ್ ಹೆಂಗೂ ಎದ್ದಿರ್ತೀವಿ. ಈಗ ಲಕ್ಷ್ಮೀನಾರಾಯಣರ ಪೂಜೆ ಜೊತೆ ಜೊತೆಗೆ ಲಕ್ಷ್ಮೀ ಪೂಜಾನೂ ಆಗ್ಬಿಡ್ತದ. ಮತ್ತು ನೈವೇದ್ಯ ಎಲ್ಲ ಇರ್ತದ. ದಿನನಿತ್ಯ ಹುಗ್ಗಿ ಗೊಜ್ಜು ಅಂತೂ ಇರ್ತದ ನೋಡಿರಿ, ಅದನ್ನು ಕೂಡ ಮಾಡ್ತೀನಿ. ಲಕ್ಷ್ಮೀ ದೇವಿಗೆ ನೈವೇದ್ಯಕ್ಕೆ, ಲಕ್ಷ್ಮೀನಾರಾಯಣರ ನೈವೇದ್ಯಕ್ಕೆ ಒಂದು ಎಲೆ, ಒಂದು ಗುರುವಾರ ಲಕ್ಷ್ಮೀ ದೇವಿಗೆ, ಮಾರ್ಗಶಿರ ಲಕ್ಷ್ಮೀ ದೇವಿನ ಏನು ಮಾಡ್ತೀವಲ್ಲ ಅದಕ್ಕೊಂದು ಎಲೆ ಅಂತ ಹೇಳಿ ಇವತ್ತು ಎರಡು ಎಲೆಗಳನ್ನು ಬಡಿಸ್ತೀನಿ ರೀ ನಾ. ಒಂದೇ ಎಲೆಯೊಳಗೆ ಬಡಿಸಿದ್ರು ನಡೀತದ. ಯಾಕಂದ್ರೆ ಲಕ್ಷ್ಮೀನಾರಾಯಣರ ಲಕ್ಷ್ಮೀ ದೇವಿ ಅದ್ರೊಳಗೆ ಬಂದೇ ಇರ್ತಾಳೆ. ನಾರಾಯಣನ ಒಂದು ಎಲೆ ಬಡಿಸಿದ್ರೆ ಅದ್ರೊಳಗೆ ಲಕ್ಷ್ಮೀನಾರಾಯಣರಿಗೆ ಇಬ್ಬರೂ ಒಂದೇ ಎಲೆ ಒಳಗೆ ಬಂದಿರ್ತಾರೆ. ಆದರೂ ಮಾರ್ಗಶಿರ ಲಕ್ಷ್ಮೀ ಪೂಜೆ ಅಂಥೇಳಿ ದರ ವರ್ಷನೂ ಮಾಡ್ತೀವಿ. ಹಿಂಗಾಗಿ ಮಾರ್ಗಶಿರ ಲಕ್ಷ್ಮಿಗೆ ಒಂದು ಎಲೆ ಬಡಿಸ್ಲಿಕತ್ತೀನಿ ರೀ. ಇವತ್ತು ಬಹಳ ಸಿಂಪಲ್ ಆದ ರಂಗೋಲಿ. ಇವತ್ತು ರಂಗೋಲಿ ಹಾಕಿನೇ ಮುಂದೆ ಸ್ನಾನ ಮಾಡೀನಿ. ಹೆಚ್ಚಾಗಿ ಈ ಧನುರ್ಮಾಸದೊಳಗೆ ನಾನು ಸ್ನಾನ ಮಾಡಿನೇ ರಂಗೋಲಿ ಹಾಕಿರ್ತೀನಿ. ಆದರೆ ಇವತ್ತು ಏನಾಯಿತು ಅಂತಂದ್ರೆ, ಎರಡು ಸೀರೆ ನಾನು ಮಡಿಲೆ ಹಾಕ್ಕೊಂಡಿರ್ತೀನಿ, ಇವತ್ತು ಒಂದ ಸೀರೆ ಹಾಕ್ಕೊಂಡೀನಿ. ಹೀಗಾಗಿ ರಂಗೋಲಿ ಎಲ್ಲ ಹಾಕಿನೇ ಸ್ನಾನ ಮಾಡಿ ತುಳಸಿ ಪೂಜೆ ಎಲ್ಲ ಮುಗಿಸ್ಕೊಂಡೆ ರೀ. ನೋಡ್ರಿ, ಇವತ್ತು ಸಿಂಪಲ್ ಆದ ರಂಗೋಲಿ ಭಾಳ ಜಲ್ದಿ ಮುಗ್ದದ. ಮತ್ತು ಎರಡೇ ಕಲರು ತೊಗೊಂಡು ಬಂದಿದ್ದೆ ಒಳಗಿನಿಂದ, ಮತ್ತು ಹೋಗಿ ತೊಗೊಂಡು ಬರ್ಬೇಕಲ್ರಿ, ಅದಕ್ಕೆ ಅಷ್ಟೊಂದು ಟೈಮ್ ಮತ್ತೆ ಹೋಗ್ತದಂಥೇಳಿ ಏನು ಕೈಯೊಳಗೆ ಬಂದಿರ್ತಾವ ಒಂದು ಎರಡು ಕಲರ್ ರಂಗೋಲಿ ತಂದು ಹಾಕೀನಿ. ಸಿಂಪಲ್ ಆದ ರಂಗೋಲಿ. ಇಷ್ಟಾದಮೇಲೆ ಇಡ್ಲಿ ಒಲಿ ಮೇಲೆ ಹುಗ್ಗಿ, ಗೊಜ್ಜು, ಅದ್ರ ಜೊತೆಗೆ ಪೊಂಗಲ್ಲು, ಸ್ವಲ್ಪ ಸ್ವೀಟ್ ಹಾಕಿ ಡೈಲಿ ಮಾಡ್ತೀನಲ್ಲ ಅದೇ ಥರ ರೀ. ಅದು ಅಷ್ಟೇ ನಾನು ಇಡ್ಲಿ ಒಲಿ ಮೇಲೆ ಮಾಡ್ತೀನಿ. ಉಳಿದು ಮಾರ್ಗಶಿರ ಲಕ್ಷ್ಮೀ ದೇವಿಗೆ ಅಂಥೇಳಿ, ಏನು ಗುರುವಾರ ಲಕ್ಷ್ಮೀ ದೇವಿಗೆ ಅಂಥೇಳಿ ಏನು ಪಾಯಸ ಚಿತ್ರಾನ್ನ ಮಾಡ್ಲಿಕತ್ತೀನಲ್ಲ, ಅದನ್ನು ಬರ್ಷನ್ ಮೇಲೆ ಮಾಡ್ತೀನಿ ರೀ. ನೋಡ್ರಿ, ಸಿಂಪಲ್ ಆದ ರಂಗೋಲಿ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈಗ ಇಡ್ಲಿ ಒಲಿನೂ ಹತ್ತೇದ್ರಿ. ಇಡ್ಲಿ ಒಲಿ ಹೊತ್ತಾಕ್ಲಿಕ್ಕೆ ಇಟ್ಟೆ ನಾನು ರಂಗೋಲಿ ಹಾಕ್ಲಿಕ್ಕೆ ಬಂದ್ಬಿಟ್ಟಿರ್ತೀನಿ. ಹಾಗೆ ಸ್ನಾನ ಮಾಡಿ ಬರೋದ್ರಾಗೆ ಇಡ್ಲಿ ಒಲಿ ಚಂದಾಗಿ ಹತ್ತಿ ಬಿಟ್ಟಿರ್ತದ ನೋಡ್ರಿ. ನೋಡ್ರಿ, ಇಡ್ಲಿ ಒಲಿ ಇಡುವುದಕ್ಕಿಂತ ಮುಂಚೆ ನಿಮಗೆಲ್ಲ ಗುರುತೇ ಅದ, ಅಡುಗೆ ಮಾಡೋದಕ್ಕಿಂತ ಮುಂಚೆ ರಂಗೋಲಿ ಹಾಕ್ಕೊಂಡು ಅರಿಶಿನ ಕುಂಕುಮ ಏರಿಸಿ ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡೋದು. ಯಾಕಂದ್ರೆ ನಾವು ಮಾಡಿದ ಅಡುಗೆ ಎಲ್ಲ ಲಕ್ಷ್ಮೀನಾರಾಯಣರಿಗೆ ಪ್ರಿಯವಾಗಲಿ ಅಂಥೇಳಿ ಮಾಡೋದು. ಈಗ ನಾನು ಮುದ್ಗನ್ನ ಮಾಡ್ಲಿಕತ್ತೀನಿ ರೀ. ಹುಗ್ಗಿ ಮತ್ತು ಮಿಕ್ಸ್ ಮಾಡೇ ಇಟ್ಕೊಂಡು ಬಿಟ್ಟಿರ್ತೀನಿ ನಾನು. 2, 2.5 ಹೆಸರುಬೇಳೆ, 1 ಅಕ್ಕಿ ಪ್ರಮಾಣ. ಅದಕ್ಕೆ ಇಷ್ಟು ಮಾಡಿರ್ತೀನಿ. ಎಲ್ಲರೂ ಇಷ್ಟಪಡ್ತಾರೆ ನಮ್ಮ ಮನೆ ಒಳಗೆ. ಈಗ ಒಂದು 4-5 ದಿವಸ ಎಲ್ಲರೂ ಇಷ್ಟಪಡ್ತಾರೆ. ಆಮೇಲೆ ಆಮೇಲೆ ದಿನ ದಿನ ಹುಗ್ಗಿ ಅಂದ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲಲ್ರಿ. ಆವಾಗ ಸ್ವಲ್ಪ ಸ್ವಲ್ಪ ಮಾಡ್ಕೋತ ಹೋಗುದು. ಮತ್ತು ಇಲ್ಲಿ ಬರ್ಷನ್ ಮೇಲೆ ನಾನೇನದ ಜವೆ ಗೋಧಿ ಇವು ನೀರು ಹಚ್ಚಿ ಇಟ್ಟಿತ್ರಿ. ಇವೆಲ್ಲ ಒಣಗ್ಯಾವ ಈಗ ನೀರು ಹಚ್ಚಿ ಇಟ್ಟದ್ದು. ಇವನ್ನ ಒಡೆದು ತಕ್ಕೋತೀನಿ ರೀ ಮಿಕ್ಸಿಗೆ ಹಾಕಿ. ಒಂದ್ರೊಳಗೆ ನಾಲ್ಕು ಆಗ್ಬೇಕು ನೋಡ್ರಿ, ಭಾಳ ಸಣ್ಣನೂ ಆಗಬಾರ್ದು. ಗೋಧಿ ಹುಗ್ಗಿ ಮಾಡ್ಲಿಕತ್ತೀನಿ ನಾನು. ನೀವು ಗೋಧಿ ಅಕ್ಕಿ ಅಂತೀರೋ ಏನಂತೀರೋ ಗೊತ್ತಿಲ್ಲ, ಒಂದು ಸೈಡ ಅನ್ನಕ್ಕೆ ಒಂದು ಸೈಡ ಗೋಧಿ ಹುಗ್ಗಿ. ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ ಇದು. ಆರೋಗ್ಯಕ್ಕೆ ಒಳ್ಳೇದು, ಬಾಯಿಗೂ ರುಚಿ. ಹಾಲೊಳಗೆ ಮಾಡಿದರೂ ನಡೀತದ, ಮೊದಲ ಕುದಿಸ್ಕೊಂಡು ಆಮೇಲೆ ಹಾಲೊಳಗೆ ಎಷ್ಟು ಬೇಕಷ್ಟು ಹಾಲು ಹಾಕಿ ಕುದಿಸಿದ್ರೂ ನಡೀತದ. ಹಾಲು ಹುಗ್ಗಿ ಅಂಥೇಳಿ ಆಗ್ತದ. ಈಗ ನಾನು ಗೋಧಿ ಹುಗ್ಗಿ ಮಾಡ್ಲಿಕತ್ತೀನಿ ರೀ. ಅವನ್ನ ಇಡೀ ಇಡೀ ಕುದಿಲಿಕ್ಕೆ ಇಟ್ವಿ ಅಂದ್ರೆ ಭಾಳ ಟೈಮ್ ತಗೋತದ್ರಿ.
ಒಂದು ತಾಸುವರೆಗೂ ಕುದಿಸ್ಬೇಕಾಗ್ತದೆ. ಈಗ ನಾ ಒಂದ್ರಾಗ ನಾಲ್ಕು ಏನು ಮಾಡೀನಲ್ರಿ, ಹಿಂಗೆ ಮಾಡಿ ಚೆಂದಾಗಿ ತೊಳೆದು ತಕ್ಕೊಂಡು ಈಗ ನೀರು ಕುದಿಲಿಕ್ಕೆ ಇಟ್ಟಿನಿ. ಆ ನೀರೊಳಗೆ ಹಾಕಿಬಿಡುದ್ರಿ. ಇದು ಎಷ್ಟು ಟೈಮ್ ತಗೋತದಂತೀರಿ? ಈಗ ಅನ್ನದ ಜೋಡಿ ಇದನ್ನೂ ಆಗ್ಬಿಡ್ತದ ನೋಡ್ರಿ. ಭಾಳ ಅಂದ್ರೆ ಒಂದು 5 ನಿಮಿಷ ಹೆಚ್ಚಿಗೆ ತಗೋತಿರ್ಬೋದು ಅಷ್ಟೇ. ಆಮೇಲೆ ಫುಲ್ ಎಲ್ಲ ಕುದ್ದ ಮೇಲೆ ಚೆಂದಾಗಿ ಮೆತ್ತಗಾಗ್ತಾವಲ್ರಿ, ಫುಲ್ ಕುದ್ದ ಮೇಲೆ ಬೆಲ್ಲ ಆ್ಯಡ್ ಮಾಡೋದ್ರಿ. ಬೆಲ್ಲ ಹಾಕಿದ ಮೇಲೇನು ಒಂದು 5 ನಿಮಿಷ ಕುದಿಸ್ಬೇಕು. ಈಗೇನದ ಒಂದಿಷ್ಟು ಬೆಲ್ಲ ನಾನು ಪೊಂಗಲ್ ಮಾಡಲಿಕ್ಕೆ ಇಟ್ಕೊಳಿತೀನಿ ನೋಡ್ರಿ. ಇಲ್ಲಿ ಅಕ್ಕಿ ಹೆಸರುಬೇಳೆ ಏನು ಕುದಿಲಿಕ್ಕೆ ಇಟ್ಟಿದ್ನಲ್ಲ, ಚೆಂದಾಗಿ ಬೆಂದಾವ. ಸ್ವಲ್ಪ ಪಾಯಸಕ್ಕೆ ಪೊಂಗಲ್ ಮಾಡ್ಲಿಕ್ಕೆ ತಕ್ಕೊಂಡು ಉಳ್ದದ್ದಕ್ಕೆ ಹುಗ್ಗಿ ಮಸಾಲೆ ಏನು ಮಾಡೀನಲ್ರಿ, ಸ್ವಲ್ಪ ಬೆಲ್ಲ ಹಾಕಿ ಹುಗ್ಗಿ ಮಸಾಲೆ ಹಾಕಿ ಕುದಿಲಿಕ್ಕೆ ಇಟ್ಬಿಡ್ತೀನಿ. ಒಂದು ಎರಡು ಕುದಿ ಕುದಿತಂದ್ರು ಸಾಕು, ಮಸ್ತ್ ಎಲ್ಲ ಕೂಡ್ಕೊಂಡಿರ್ತದ, ಟೇಸ್ಟ್ ಆಗ್ತದ್ರಿ. ಬಾಯಿಗೂ ಟೇಸ್ಟ್, ಆರೋಗ್ಯಕ್ಕೂ ಟೇಸ್ಟು, ಅದು ಅಲ್ಲದೆ ದೇವರಿಗೂ ಪ್ರಿಯವಾದ ಹುಗ್ಗಿ ಅಂದ್ರೆ ಮುದ್ಗ ಅನ್ನ ರೆಡಿ ಆಗ್ತದ. ಈಗ ನೋಡ್ರಿ, ಎರಡು ಕುದಿ ಕುದೀತು. ಇನ್ನೇನದ, ಈ ಪೊಂಗಲ್ನು ನಾನು ಎರಡು ಕುದಿ ಕುದಿಸಿ ತೆಗೆದ್ಬಿಡ್ತೀನಿ. ಇದನ್ನೇನದ ಮಸಾಲೆ ಪುಡಿ ಕೂಡ್ಕೊಳ್ಳೋ ತನಕ ಅಷ್ಟೇ ರೀ, ಒಂದು ಎರಡೇ ಕುದಿ. ಈಗ ಬೆಲ್ಲ ಆದರೂ ಅಷ್ಟೇ ರೀ. ಇದಕ್ಕೆ ನಾನೇನು ಪೊಂಗಲ್ ಮಾಡ್ಲಿಕ್ಕತ್ತೀನಿಲ್ಲ, ಇದಕ್ಕೇನು ಬೆಲ್ಲ ಹಾಕೀನಿ ಮತ್ತು ಕುದಿಸಿ ಇಟ್ಕೊಂಡ ಅಕ್ಕಿ ಹೆಸರು ಬೇಳೆ ಹಾಕಿನಲ್ಲ, ಅದೆಲ್ಲ ಆಲ್ಮೋಸ್ಟ್ ಮಿಕ್ಸ್ ಆಗೇ ಬಿಟ್ಟಿರ್ತದೆ. ಇದನ್ನ ಪೊಂಗಲ್ನು ಸತ್ಯಕ್ಕೆ ನಾ ಒಂದು ಎರಡು ಕುದಿ ಕುದಿಸಿ ತೆಗೆದ್ಬಿಡ್ತೀನಿ ರೀ. ಅದ್ರೊಳಗೆ ಏನದ ಒಂದೆರಡು ಏಲಕ್ಕಿ, ಮನುಕ, ಗೋಡಂಬಿ ಹಾಕಿಬಿಡ್ತೀನಿ ರೀ. ಈಗ ನೋಡ್ರಿ, ಒಂದು ಸೈಡ ಅನ್ನ ರೆಡಿ ಆಗ್ಲಿಕತ್ತದ, ಇನ್ನೊಂದು ಸೈಡ ಗೋಧಿ ಹುಗ್ಗಿ ರೆಡಿ ಆಗ್ಲಿಕತ್ತದ. ನೋಡ್ರಿ, ಬೆಂದಾವೀಗ. 10 ಬೇಡ 12 ನಿಮಿಷನ್ಯಾಗ ಬೆಂದು ಬಿಡ್ತಾವ. ಅದೇ ನಾವು ಇಡೀ ಹಾಕಿದ್ರೆ ಅಷ್ಟು ಲಘು ಬೇಯಂಗೆ ಇಲ್ರಿ. ಈಗ ಬೆಲ್ಲ ಏನದ ನಾವು ಸಮ ಸಮ ಹಾಕುದ್ರಿ. ಇಲ್ಲ ನನಗೆ ಸ್ವೀಟ್ ಜಾಸ್ತಿ ತಿಂತೀನಿ ಅಂತ ಇತ್ತಂದ್ರೆ ಸ್ವಲ್ಪ ಅರ್ಧಕ್ಕಿಂತ ಒಂದು ಫುಲ್ ಹಾಕಿರ್ತೀರಿ, ಅದಕ್ಕಿಂತ ಒಂದು ಸ್ವಲ್ಪ ಅರ್ಧಕ್ಕಿಂತ ಕಡಿಮೆ ಒಂಚೂರು ಹಾಕಿದ್ರು ನಡೀತದ. ಇಲ್ಲಪ್ಪ ಸ್ವೀಟ್ ನಮಗೆ ಅಷ್ಟಕ್ಕಷ್ಟೇ ಬೇಕಾಗ್ತದ ಅಂತ ಇತ್ತಂದ್ರೆ ಒಂದು ಗ್ಲಾಸಿಗೆ ಒಂದಕ್ಕಿಂತ ಒಂದು ಸ್ವಲ್ಪ ಬೆಲ್ಲ ಹಾಕ್ರಿ, ಅದನ್ನು ಟೇಸ್ಟ್ ಆಗ್ತದೆ. ಈಗ ಚಿತ್ರಾನ್ನಕ್ಕೆ ಒಗ್ಗರಣೆ ರೆಡಿ ಮಾಡ್ಲಿಕತ್ತೀನಿ. ಒಂದು 2 ಸ್ಪೂನು ಎಣ್ಣೆ, ಜೀರಿಗೆ, ಸಾಸ್ವಿ, ಅರಿಶಿನ ಪುಡಿ, ಇಂಗು, ಕರಿಬೇವು ಹಾಕ್ತೀನಿ. ಇದಕ್ಕೆ ಹಸಿಮೆಣಸಿನ್ಕಾಯಿ ಆಗಲಿ, ಒಣ ಮೆಣಸಿನ್ಕಾಯಿ ಆಗಲಿ, ಖಾರ ಪುಡಿ ಆಗಲಿ ಹಾಕಂಗಿಲ್ರಿ. ಅದರ ಒಳಗೆ ಮೆಣಸಿನ ಪೌಡ್ರ್ ಹಾಕೀನಿ. ಮತ್ತು ಒಂದು ಮುಷ್ಟಿಯಷ್ಟು ಶೇಂಗಾ ಹಾಕಿ ಚೆಂದಾಗಿ ಅಷ್ಟು ಕೂಡ ಕಲಿಸ್ತೀನಿ. ನೋಡ್ರಿ, ಈ ಕ್ಲೈಮೇಟಿಗೆ ಮೆಣಸಿನ ಪೌಡ್ರ್ ಹಾಕಿದ ಚಿತ್ರಾನ್ನ ಬಹಳ ರುಚಿ. ಅದ್ರ ಜೊತೆಗೆ ಕೆಮ್ಮು, ನೆಗಡಿ ಇವೆಲ್ಲ ಮಾಯ ಆಗ್ಬಿಡ್ತಾವ್ರಿ. ಅದಕ್ಕೆ ಮೆಣಸಿನ ಸಾರಾಗಲಿ, ಮೆಣಸಿನ ಚಿತ್ರಾನ್ನ ಆಗಲಿ, ಒಂಚೂರು ಮೆಣಸು ಜಾಸ್ತಿ ಯೂಸ್ ಮಾಡ್ರಿ. ಮತ್ತು ಈ ಹುಗ್ಗಿ ಗೋಧಿ ಎಲ್ಲ ಕುದ್ದ ಮೇಲೆ ಮತ್ತು ಬೆಲ್ಲನೂ ಆ್ಯಡ್ ಆಗದಲ್ರಿ, ಬೆಲ್ಲನೂ ಕುದ್ದದ. ಅದಕ್ಕೆ ಈಗ ಏನು ಮಾಡೋದು, ಮನುಕ, ಗೋಡಂಬಿ, ಒಂದು ಎರಡು ಏಲಕ್ಕಿ ಹಾಕಿಬಿಟ್ರೆ ಮಸ್ತ್ ಟೇಸ್ಟಿಯಾದ ಗೋಧಿ ಹುಗ್ಗಿ ರೆಡಿ ಆಗ್ತದ್ರಿ. ಆರೋಗ್ಯಕ್ಕೂ ಭಾಳ ಹೇಳಿ ಮಾಡಿಸಿದಂಥದ್ದು. ಅಡಿಗೆನೂ ರೆಡಿ ಆಗ್ಯದ, ಪೂಜಾನೂ ಆಗ್ಯದ. ಈಗ ಏನದ, ಬಡಿಸಿ ಬಿಡೋಣಂತ್ರಿ ಬಿಸಿ ಬಿಸಿ ಅಡಿಗೆ. ಲಕ್ಷ್ಮೀನಾರಾಯಣರಿಗೆ ಒಂದು ಎಲಿ, ಒಂದು ಮಾರ್ಗಶಿರ ಲಕ್ಷ್ಮೀ ದೇವಿಗೆ. ನೋಡ್ರಿ ಹಿಂಗದ. ಮತ್ತು ಅದರ ಜೊತೆಗೆ ನೀವು ನೈವೇದ್ಯ ಹಂಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ತಾಂಬೂಲನು ಇಡುತ್ತ ಬರ್ರಿ. ಭಾಳ ಅದರದ್ದು ತಾಂಬೂಲ ಮಾಡಿ ತಾಂಬೂಲ ಇಟ್ರೆ ಅಷ್ಟ ಫುಲ್ ಫಲ ಬರ್ತಾವ್ರಿ. ಕೆಲವೊಂದು ಇರ್ತಾವ ನೋಡ್ರಿ, ನಾವೇ ನೋಡ್ರಿ, ಈಗ ಊಟ ಮಾಡಿದ ತಕ್ಷಣ ನೀರು ಬೇಕಾಗ್ತದಲ್ಲ, ಮತ್ತು ಊಟ ಮಾಡಿದ ತಕ್ಷಣ ಎಲಿ ಅಡಿಕೆ ಒಬ್ಬೊಬ್ಬರಿಗೆ ಇರಂಗಿಲ್ಲ ರೂಢಿ. ಆದ್ರೆ ದೇವರಿಗೆ ಮಾತ್ರ ನೈವೇದ್ಯ ಮಾಡಿದ ತಕ್ಷಣ ಎಲಿ ಅಡಿಕೆ, ಅದರ ಜೊತೆಗೆ ದಕ್ಷಿಣೆ ಇಡುವುದು ಮರಿಬೇಡ್ರಿ. ನೋಡ್ರಿ, ಮಾರ್ಗಶಿರ ಲಕ್ಷ್ಮೀ ಪೂಜಾ ಮೂರನೇ ಗುರುವಾರ, ನಾಲ್ಕನೇ ಗುರುವಾರ ಏಕಾದಶಿ ಬಂದದ ಅಂತ ಅನ್ಕೋತೀನಿ. ಅದು ಏನು ಅಂಥೇಳಿ ಮುಂದಿನ ವಿಡಿಯೋದಾಗ ಹೇಳ್ತೀನಿ ರೀ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಮಾರ್ಗಶಿರ ಲಕ್ಷ್ಮೀ ಪೂಜೆ ಆಯಿತು, ಮತ್ತು ಇವತ್ತು ಲಕ್ಷ್ಮೀನಾರಾಯಣರ ಪೂಜೆ ನೀವು ತೋರಿಸ್ಲೇ ಇಲ್ಲ ಅಂತ ಅಂತೀರಿ, ಗುರ್ತದ ರೀ ನನಗೆ. ಅದಕ್ಕೆ ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡೇ ಬಿಟ್ಟಿನಿ. ಒಂದೊಂದು ಸರಿ ಬೇರೆ ಪೂಜೆಗಳನ್ನು ಮಾಡಿದಾಗ ಒಂದೊಂದು ಪೂಜೆ ಮಿಸ್ ಆಗಿರ್ತಾವ. ಲಕ್ಷ್ಮೀನಾರಾಯಣರ ಪೂಜೆ.